ಮುನೀರ್ ಔಟ್ಗೇರಿ ಅವರು ಕೂಡ ಈ ಹಾಸ್ಯದ ಸ್ಕಿಟ್ದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನೋಡಿ, ಎಂಜಾಯ್ ಮಾಡಿ. ಓಕೆ.
Hello hello hi. ಏನ್ರಿ ಮುರುಗೋಡಕ್ ಬಂದ್ರ ಸೌಂಡೇ ಇಲ್ಲಲ್ಲ. ಹಾಯ್ ಹಲೋ. ಹಾ, ಏನ್ರಿ ಸೌಂಡ್ ಭಾರಿ ಐತಿ. ಬೋಲೋ ಭಾರತ್ ಮಾತಾ ಕಿ. ಓ
ಹಲೋ ಹಲೋ,
ಸಾಕು, ಬಂದ್ ಮಾಡ್ರಿ.
ಮಾತಾಡೋಣ ಈಗ. ಎಲ್ರು ಹೆಂಗಿದ್ದೀರಿ? ನಮ್ಮ ಮುರುಗೋಡ್
ಆರಾಮದಾನ್ರಿ ಅಂತ.
ಮಂದಿ ಅದೇ ಅಪ್ಪ, ಕೊಯ್ ಅಂದ್ರೆ ಕೊಡ್ಲಿನ ಅವ್ರ. ಎಲ್ರು ಆರಾಮಿದ್ದೀರಲ್ರಿ? ಆರಾಮಿದ್ದೀರಿ? ಹಾ, ಹೇಳ, ನಾವ್ ಎದಕ್ ಬಂದೀವಿ ಅಂತ ಹೇಳಿ.
ಹೇಳ್ತೀನಿ ತಡ್ರಿ ಮೇಡಮ್. ನಾವು ದೊಡ್ಡ ಡೈರೆಕ್ಟ್ರಿ. ಡಿಂಗ್ ಡಾಂಗ್ ಡಿಜಾಂಗೋ, I am director Mogambo.
ಹಾ, ಏನಂದಿ?
ಡೈರೆಕ್ಟರ್ ಮುಗ್ಯಾಂಬೋ ಅಂದಿನ್ರಿ.
ಫಸ್ಟಿಗೆ ಇನ್ನೊಂದಲ್ಲ.
ಡಿಂಗ್ ಡಾಂಗ್ ಡಿಜಾಂಗೋ, I am director Mogambo.
ಹಾ,
ಜಳಕ ಮಾಡಿ ಬಂದಿನ ಮುಂಜಾನೆ.
ಮಾಡಿಲ್ಲ ಮಾಡಿಲ್ರಿ ಅವ ಅಣ್ಣ, ಒಂದ್ ವಾರ ಆತ.
ಇವರು ಡೈರೆಕ್ಟರ್ ರೀ. ಇವರು 200 ಸಿನಿಮಾ ಮಾಡ್ಯಾರ, ನಾನು 100 ಸಿನಿಮಾ ಮಾಡೀನ್ರಿ.
ಹೌದ್ರಿ,
ಎಲ್ಲಾ ಸಿನಿಮಾಗಳು ಫ್ಲಾಪೆ, ಒಂದು ಸಿನಿಮಾನು ಹಿಟ್ಟಾಗಲಿಲ್ಲ. ಅದಕ್ಕೆ ಅವ್ರದ್ದು 201ನೇ ಸಿನಿಮಾ, ನಂದು 101ನೇ ಸಿನಿಮಾ ಆಡಿಷನ್ ಇವತ್ತು ಮುರುಗೋಡ ಗ್ರಾಮದಾಗ ಮಾಡಕ್ಕೆ ಬಂದೀವಿ.
ಹೌದು, ಒಂದ್ ಸಿನಿಮಾ ಮಾಡಿದಾರಿ, ಬೆಂಕಿ ಅಂತ, ಬೆಂಕಿ ಬೆಂಕಿ ಸುಟ್ಕೊಂಡ ಹೋತ್ರಿ ಅದ.
ಇವರು ಒಂದು ಸಿನಿಮಾ ಮಾಡಿದ್ರಿ, ಗಾಳಿ ಅಂತೇಳಿ ಮಾಡಿದ ಎರಡೇ ದಿನಕ್ಕ ತುರ್ಕೊಂಡು ಹೋಯ್ತ್ರಿ.
ಹೌದ್ ಹೌದೌದ್ರಿ, ಎಲ್ಲಾ ಮಾಡೇ ತಗೋರಿ. ಈಗ ಆಡಿಷನ್ ಮಾಡೋದೈತಿ, ನಂಗ ತಲಿ ಬಾಳ್ ನೋಸತೈತಿ, ಹೋಗ್ ಒಂದ್ ಚಾ ತೊಂಬ.
ಹಾ ರೀ, ಚಾ ಅಷ್ಟೇ ಅಲ್ರಿ, ತೊಗೊಂಬರ್ತೀನಿ
ಹಾ, ತೊಂಬೋಗ್. ಬಾ ಒಳ್ಳೆ ಹುಡುಗ್ರಿ.
ಮೇಡಮ್ರೆ.
ಹಾ
ಚಾ ತೊಗೊಂಡ್ ಬಾ ಅಂದ್ರಲ್ಲ, ಬೆಲ್ಲದ ಚಾ ತೊಗೊಂಬರ್ಲ, ಸಕ್ಕರೆ ಚಾ ತೊಗೊಂಬರ್ಲ?
ಹಾ, ಏ ಬಾಳ್ ಕಾಜಿ ಮಾಡ್ತಿ ನೋಡ, ಬೆಲ್ಲ ಚಾ ತಗೊಂಬ.
ಓಕೆ ರೀ.
ಎಷ್ಟ್ ಕಾಜಿ ನೋಡ್ರಿ, ನನ್ ಮ್ಯಾಗ ಬಾಳ್ ಪ್ರೀತಿ ರೀ.
ಮೇಡಮ್ರ, ಚಾ ತೊಗೊಂಡ್ ಬಾ ಅಂದ್ರಲ್ರಿ, ಎಮ್ಮೆ ಹಾಲು ಹಾಕೊಂಬರ್ಲ, ಆಡಿನ ಹಾಲು ಹಾಕೊಂಬರ್ಲ?
ಮುನ್ನು ಎಮ್ಮಿ ಹಾಲಾಕಿ ತಗೊಂಬ ಹೋಗ್, ಬಾಳ್ ಬಾಳ್ ಡಿಸ್ಟರ್ಬ್ ಮಾಡ್ಬೇಡ.
ಓಕೆ ಮೇಡಮ್.
ಹಾ, ಬಾ ಒಳ್ಳೆ ಹುಡುಗ್ರಿಪ್ಪ.
ಮೇಡಮ್ರ, ಚಾ ತೊಗೊಂಡ್ ಬಾ ಅಂದ್ರಲ್ರಿ, ಗ್ಯಾಸ್ ಮ್ಯಾಗ ಮಾಡಿ ತೊಗೊಂಬರ್ಲ, ಒಲಿ ಮ್ಯಾಗ ಮಾಡಿ ತೊಗೊಂಬರ್ಲ?
ಮುನ್ನು ಹೇಳಾತೀನಿ, ಗ್ಯಾಸ್ ಮ್ಯಾಗ ಮಾಡಿ ತಗೊಂಬಾಪ.
Okay madam.
ಬಾಳ್ ಕಾಜಿ ರೀ ನನ್ನ ಮ್ಯಾಗ.
ಮೇಡಮ್,
ಹಾ,
ಚಾ ತಗೊಂಡ್ ಬಾ ಅಂದ್ರಲ್ರಿ, ಮುದುಕ ಮಾಡಿ ತೊಗೊಂಬರ್ಲ ಇಲ್ಲ ಮುದುಕಿ ಮಾಡಿ ತೊಗೊಂಬರ್ಲ?
ಇಲ್ಲ ನಿಮ್ಮ ಅವ್ವ ಮಾಡಿ ತಗೊಂಬ. ಈಗ ನಾ ಒಂದ್ ಕೇಳ್ತೀನಿ, ನಿನ್ಗೆ ಮೆಟ್ಲೆ ಹೊಡಿಲೋ ಕೈಲೇ ಹೊಡಿಲೋ?
ಹಾ ರೀ. ಕಾಲಾಗ ಮೆಟ್ಟ ಇಲ್ ಬಿಡ್ರಿ, ಎದ್ರಲೇನು ಬೇಡ.
ಎಲ್ಲಿ ಅವಲ್ಲೇ ಚಾ, ನೀನು ಚಾನು ಬೇಡ ಏನು ಬೇಡ ನಡೆ.
ಅಲ್ರಿ ಒಂದ್ ಚಪ್ಪಾಳೆ. 5 ರೂಪಾಯಿ ಉಳಿಸು ಪದ್ಧತಿ ರೀ ಇದು.
ಏನ್ ಹಿಂಗ?
ಏನಿಲ್ರಿ ಮೇಡಮ್, ನಮ್ಮ ಡೈರೆಕ್ಟರ್ ಮೇಡಮ್ ಭಾಳ ಸ್ಟ್ರಿಕ್ ಅದಾರ ಅಂತ ಹೇಳಕತ್ತಿದ್ದೀನಿ ರೀ.
ಹಾ, ಇರ್ಲಿ ಇರ್ಲಿ. ಈಗ ಯಾರ ಆಡಿಷನ್ ಬರತ್ತಾರ ನೋಡ.
ಹೌದ್ರಿ?
ಹ್ಮ್
ಆಡಿಷನ್ ನಡ್ದದ, ಚಂದ ಚಂದ ಆಡಿಷನ್ ಮಾಡ್ತಾರ, ಭಾಳ ಭಾಳ ಚಂದ ಆಡಿಷನ್ ಮಾಡ್ತಾರ.
ಹ್ಮ್
ಯಾರು ಆಡಿಷನ್ ಕೊಡೋರಿದ್ರ ಪಟ್ಟನ ಸ್ಟೇಜ್ ಮ್ಯಾಗ ಬರ್ರಿ.
ಬರ್ರಿ ಸ್ಟೇಜ್ ಮ್ಯಾಗ ಆಡಿಷನ್ ಹಂಗ ನಡೀತಿತ್ತಂದ್ರ ಮೈಕ್ ಹಿಡ್ಕೊಂಡು ಸ್ಟೇಜ್ ಮ್ಯಾಗ ದಂಡ.
ನೀವಿಬ್ರು ಬಾಳ ಚಂದ ಅಲ್ಲಾಡಿಸ್ದ್ರಿ. ಯಾರಂತ ಕೇಳ ಅವನಿಗೆ.
ಏಯ್ ಯಾರು
ಕುಡ್ದು ಬಂದಾನ ಇಲ್ಲಿ. ಕಮಿಟಿಯವ್ರ ಕರಿ, ಕಳ್ಸಿಲ್ಲ ಅಲ್ಲಿಂದ.
ಕೇಳ್ತೀನಿ ತಡ್ರಿ, ನನಗೂ ಕಣ್ ಕಾಣ್ತಾವ ಮೇಡಮ್.
ಹಾ.
ಏಯ್ ಬಾಯ್ ಕಡೆ.
ಆಯ್ ಏ
ಯಾರು ಒಳ್ಳೆ ನೀನು?
ಏ
ಯಾರು?
ಮಲ್ಲು ಅಣ್ಣ ಹೇಳಿನಿಲ್ಲ ಕುಡ್ಕುರ್ಗೆಲ್ಲ ಸ್ಟೇಜ್ ಮಾಡಿ ಬಿಡ್ಬೇಡ ಅಂತಂದ. ಏನಪ್ಪ ನೀವೇ?
ಏ ಅವ ಮೂಗ್ ಮಲ್ಯ.
ಏ ಯಾಕ ನಮ್ಮ ಅಣ್ಣಗ ಏನ್ ಬೇಕಾರ ಅಂತಿ?
ಏ ನಿಮ್ಮ ಅಣ್ಣ ಇದ್ರೆ ನಿಮ್ಮ ಪುರ್ಸಕ್ಕಿದ್ದಾನ ಬಾ ಅಂತ ಹೇಳೋಂಗ.
ಏಯ್ ಕಿಮ್ಮತ್ ಕೊಡು ಅಲ್ಲೇ.
ಮುಗುದ್ ಹೋತ್ ನೋಡ್ ನಿನ್ ಕತಿ ಬಂದಂದ್ರ.
ಯಾರಿಗೆ?
ಸ್ಟೇಜ್ನಾಗ ಇದ್ದವ್ರಿಗೆ ಕಿಮ್ಮತ್ ಕೊಡಬೇಕು.
ಹಾ ಎಲ್ಲಾರು ಮಾವುಗಳ.
ಎಲ್ಲರೂ ಮಾವರನ ಹೋಲ್ ಬಿಡು.
ನೀ ಯಾವಲೆ?
ಏನ್ರಿ ಮೇಡಮ್ ಅವ್ರ ಕಿಮ್ಮತ್ತಿಲ್ಲ ನನಗೆ?
ಮುನ್ನು ಸುಮ್ ಮಾತಾಡಿ ಕಳಸ. ಸುಮ್ನೆ ಹಂಗ ದಾರಿ ತಪ್ಪ ಬಂದಿರ್ಬೇಕು, ಕಳಸ.
ಓಕೆ ಅಪ್ಪ, ಏನೇನು ಹೆಸರು?
ಬರ್ಕೋ.
ಮೇಡಮ್ ಅವ್ರ ಬುಕ್ ಪೆನ್ ತಂದಿರನ?
ಇಲ್ಲಿ ಪೆನ್ ತಂದಿದ್ ನಾನ, ನೀ ತರ್ಬೇಕಾಗಿತ್ತದ.
ಇಲ್ಲ ಹೇಳ್ರಿ. ಹಾ ಅಪ್ಪ, ಇವತ್ತ ಏನು ಬುಕ್ ಪೆನ್ ತಂದಿಲ್ಲ, ನಿನ್ನ ಹೆಸರು ಹೇಳ.
ಬರ್ಕೋ.
ಏ ನೀ ನಾವು ಇವತ್ತು ಬುಕ್ ಪೆನ್ ತಂದಿಲ್ಲ ಅಲ್ಲೇ, ಹೆಸರು ಹೇಳಿ ನಿಂದು.
ನನ್ನ ಹೆಸರ ಬರ್ಕುಲೆ.
ಮೇಡಮ್ ಅವ್ರ ಅವನ ಹೆಸರೇ ಬರ್ಕೋರಿ ಅಂತ.
ಕೇಳಿಸ್ತಪ್ಪ ನನಗೂ. ಹಿಂಗೂ ಹೆಸರು ಇರ್ತೈತಿ.
ಹ್ಞೂ ಯಾರಿಗೂ ಗೊತ್ತ್ರಿ, ಬರಿಗೆಟ್ಟ ಅದಾನ. ನಿಮ್ಮ ಅಪ್ಪನ ಹೆಸರೇನು?
ಅರ್ಕು.
ಮೇಡಮ್ ಅವ್ರ ಲೇ, ನಿಮ್ಮ ಅಪ್ಪನ ಹೆಸರು ಹೇಳ.
ಬಾ.
ಅರ್ಕು.
ಏ ಏನೋ ಇವ.
ಲೇ, ಹರ್ಕೊಳ್ಳೋವಷ್ಟು ಪೇಷನ್ಸ್ ನಮ್ಮ ಕಡೆ ಇಲ್ಲ, ನಿಮ್ಮ ಅಪ್ಪನ ಹೆಸರು ಹೇಳ.
ಏ ನಮ್ಮ ಅಪ್ಪನ ಹೆಸರು ಅರ್ಕುಲೆ.
ಇವ ಯಾವ ಬರ್ಗೆಟ್ ಫ್ಯಾಮಿಲಿಯಿಂದ ಬಂದಾನ್ರಿ ಇವ್ ನಾವು?
ಖರೇನೆ ಅಪ್ಪ.
ಹೋಲ್ ಬಿಡ. ನಿಮ್ಮ ಊರು ಯಾವುದು?
ಬರೋದು ಒಯ್ಕೋ.
ಯಾವುದು?
ಒಯ್ಕೋ.
ಮೇಡಮ್ ಹೋಳಿ ಹುಣ್ಣಿ ಅದನ್ರಿ ಇವತ್ತ?
ಹೋಕೋ ಹೋಕೋ, ಅವ ಹೇಳತ್ತಾನ ಹೋಕೋ.
ಹ್ಞೂ ಹೊಯ್ಕೊಂಡ್ಬಿಡ್ತೀನಿ, ಇಬ್ರು ಕೇಳಿ ಹೊಯ್ಕೊಂಡ್ ಕಳಿಸ್ಬಿಡ್ರ ಕಡೆ. ಎಲ್ಲವ್ರಿ ನಿಮ್ಮ? ಲೇ ಹೋಲ್ ಬಿಡಿ, ಎದಕ್ ಬಂದಿ ಇಲ್ಲಿ?
ನೀವೇನ್ ಮಾಡ್ತೀರಿ ಇಲ್ಲಿ?
ಶೇಂಗಾ ಹೊರಿಕತ್ತಿ ಶೇಂಗಾ.
ಸೂಳೆಟ್ಟಾಗ್ಯಾವು.
ಹೇ ಎಲ್ಲವ್ರಿ ನಾವು ನೀವು?
ಮತ್ ನೀ ಎದಕ್ ಬಂದಿ ಅಂತ ಹೇಳಿದ್ಕೊಳ್ಳಿ ಹೇಳಬೇಕಿಲ್ಲ. ಆಡಿಷನ್ ತೊಗೊಳತೀವತ್ತ, ಮತ್ ನೀ ಯಾಕೆ ಅನ್ಬೇಕ?
ಓಕೆ, ಏ ಸಾರಿ, ಆಡಿಷನ್ ತಗೊಳಕ್ ಬಂದಿಪ್ಪ.
ನೀವು ಆಡಿಷನ್ ತೋತ್ರಿ, ನಾವು ಆಡಿಷನ್ ಕೊಡ್ತೀವಿ.
ಎಸ್ ಅಪ್ಪ, ಕೊಡೋದು ತಗೊಳ್ಳೋದು ಎರಡು ಒಂದ, ಏನಾರು ಒಂದು ಮಾಡ.
ಏನ್ ಮಾಡ್ಲಿ?
ಏನು ಮಾಡಬೇಡ, ನಾವು ಹೇಳಿದ್ದಷ್ಟೇ ಮಾಡ.
ಆ ನೀವ್ ಹೇಳಿದೆಲ್ಲ ಮಾಡ್ತೀನ.
ಅಲ್ಲ, ನೀ ಆಡಿಷನ್ ಕೊಡಕ್ ಬಂದಿಲ್ಲ.
ಹೌದು.
ಆಡಿಷನ್ ಮಾಡ್ಬೇಕಂದ್ರ ಅನುಭವ ಎಲ್ಲ ಇರ್ಬೇಕ. ನಿನಗೇನಾಯ್ತಂತ ಬಂದಿ ನೀನ?
ನನಗ
ಏ ಕುಡಕ ಸುಮ್ ನಡಿ.
ಹಾ
ಯಾರು ಕುಡ್ಕ?
ನೀನ.
ಏನು
ಏ ಕುಡ್ಕ ಅನ್ಬೇಡ.
ಯಾಕ?
ಕುಡ್ಕ ಅಂದ್ರೆ ಯಾರು?
ಯಾರು?
ಈ ದೇಶದ ಬೆನ್ನೆಲುಬು.
ಏ ನೀನ್ ನಾವು ರೈತ ಒಲ್ಲೇವ.
ಏ
ಏ ಯಾವ
ರೈತ್ರವ್ರ, ದೇಶದ ಬೆನ್ನೆಲುಬು ರೈತರವ್ರ.
ಚೇಂಜ್ ಮಾಡ್ರಿ ಹಣ.
ನೀ ಚೇಂಜ್ ಆಗಿ.
ಹೋಲ್ ಬಿಡು, ಅದು ಮುಂದಿರ್ತದ, ನಮ್ದು ಹಿಂದಿರ್ತದ.
ಇಲ್ಲೇ ಬಡಿಸಿ ಗಿಡಿಸಿ ಇಟ್ಟು ಮರ್ರೆಯ.
ಯಾರು ಬಿಡಿತಾರ?
ಏನಿ ಕುಡ್ದಿಲ್ಲ?
ಯಾರು ಕುಡ್ದಾರ?
ನೀನ.
ಏ ನಾವು ಕುಡ್ದಾರ ಮನೆ ಹೋಗುದಿಲ್ಲ ನಾವು.
ಒಂದ್ಸಲ ಉಫ್ಫನು ನೀ ನೋಡ.
ನಾನ ಕಣ್ಣೇನ್ರಿ ನಿಮಗೆ?
ಏ ಮತ್ ನೀ ಕುಡ್ದಿಲ್ಲ ಅಂತನವ.
ಹೌದಾ? ಹ್ಞೂ, ನಾವು ಯಾವ್ದೋ ಕುತ್ತಚ ಬ್ರ್ಯಾಂಡ್ ಕುಡ್ದು ಬಂದಾನ್ರಿ ಮೇಡಮ್.
ಏ ಕೂತ ಚಾಪಲ್ಲಿ
ಮತ್ತ
ಆ ಕುಡಕ್ರಂತ್ರಿ ನಿಮ್ಮೂರ್ ನಮಗ.
ಏಯ್
ಯಾಕ ಕರಿಲೆ ನಮ್ಮ ಸಂಘದವ್ರನ್ನ?
ಏ ಕರಿ ಒಲೆ, ಯಾವ ದೊಡ್ಡ ಸಾಂಗ್ ಏನು ಒಲೆ, ಕರಿ ನಿಂದ ಕರಿ ಕರಿಲೆ.
ಕರಿಲೆ
ಏ ಏನ್ ಸಂಘ ನಿಮ್ದು? ಏನ್ ಸಂಘ?
ಸಂಘದವ್ರ.
ವಾ ಜ್ಯೋತಿ ಅಪ್ಪಿದ
ಮೇಡಮ್ ರೀ, ಒಂದು ಸಂಘ ಸ್ಟ್ರಾಂಗ್ ಇದ್ದಂಗ ಅದ್ರಿ.
ಹೋಗ್ ನೋಡ್ಕೊಂಡ್ ಹೋಗ್ ಒಂದ್ಸಲ.
ಬ್ಯಾಡ ತಗೋರಿ.
ಮುನ್ನು ಡಿಸ್ಟರ್ಬ್ ಆಗ್ತಿದೆ ಮುನ್ನು.
ಅಪ್ಪ ನಾ ಏನ್ ಡಿಸ್ಟರ್ಬ್ ಮಾಡೀನಿ ನಿಮಗ?
ಏನ್ ನಿನ್ನ ಹೆಸರು?
ಮುನ್ನು. ಏಯ್
ಮುಣ್ಣು ಮುಣ್ಣು.
ಏ ನೀವು ಕರಿಬೇಡ್ರಿ, ಸುಮ್ ಕುಂದ್ರಿ ಆ ಕಡೆ.
ಮುನ್ನು ಇಂಥವ್ರಿಗೆಲ್ಲ ಹೊರಗ್ ಹಾಕ್ಬೇಕು ಮುನ್ನು.
ಅಪ್ಪ ನಿಮ್ಮ ಅಂತವ್ರ ಇರಬಾರ್ದಂತ
ನಮ್ಮ ಊರಿಗೆ ಬಂದು ನನಗ ಆವಾಜ್ ಆಗ್ತಾ ಇಲ್ಲಿ.
ನಿನಗ ಹೊಡಿತಾನ ಮುನ್ನು, ನೀನು ಒಂದ್ ಹೊಡಿ.
ಬ್ಯಾಡ್ರಿ, ಅವ್ರ ಸಂಘದವ್ರು ಸ್ಟ್ರಾಂಗ್ ಅದಾರ.
ಏನಾಗಲ್ಲಿ ಹೊಡಿ.
ಏಯ್ ಸಮಾಧಾನ ಸಮಾಧಾನ, ಕ್ಯಾಬ ಮೈ ಮ್ಯಾಗ ಬರ್ತಾವು.
ಲೆಕ್ಕ ಬರ್ರೆ ಪಗಾರ ಬರ್ರಿ ಕೊಯ್ ಅಂದು ಕೊಡ್ಲಿ.
ಆತ
ಏ ಎತ್ಲೆ ಮೂಗ ಮಲ್ಯ
ಅಣ್ಣ, ಹೋಲ್ ಬಿಡು.
ಎತ್ತನು. ಆ ಎತ್ತ ಗಾಡಿ.
ಹಿಂಗಾದ್ರ ಕೆಲ್ಸ ಆಗೋಂಗಿಲ್ಲ. ಅವನಿಗೆ ಏನ್ ಪ್ರಪಂಚ ಧ್ಯಾನ ಏನೈತೆ ಸ್ವಲ್ಪ ಕೇಳ.
ಪ್ರಪಂಚ ಧ್ಯಾನ ಹೌದಲ್ಲೇ.
ಹಾ,
ಸಿನಿಮಾ ಅಂತಂದ್ರ ಬರೀ ಆಕ್ಟಿಂಗ್ ಅಷ್ಟೇ ಅಲ್ಲ, ಪ್ರಪಂಚ ಧ್ಯಾನನೂ ಇರ್ಬೇಕು.
ಆ ಓಕೆ okay, yeah yeah,
ಹೌದಾ? ಈಗ ನಿನಗೊಂದು ಪ್ರಶ್ನೆ ಕೇಳ್ತೀನಿ. wow, English ಬರ್ತದ ಅನ್ಸುತ್ತೆ ನಿಮ್ಗೆ,
ಇಂಗ್ಲಿಷ್ ಬರುತ್ತೆ ನಿನಗ?
tell me tell me, yeah yeah.
ಆದ್ರೆ ಕನ್ನಡದಾಗ ಕೇಳ್ತೀನಿ ಆತಮ್ಮ. Okay.
ಇನಿ ಮೊದ್ಲು ನೆಟ್ಟಗ್ ನಿಂದ್ರ, ಅಳ್ಳಾಡ್ಬೇಡ. ನೆಟ್ಟಗ್ ನಿಂದ್ರ.
ಯಾರು ಅಳ್ಳಾಡತ್ತಾರ?
ನಮ್ ಮುನ್ನುಗತ್ಲೆ ಸ್ಟಡಿಯಾಗಿ ನಿಂದಿರ್ಬೇಕ.
ನೀವು ಅಳಗಾಡತ್ತಿರು
ಹಾ,
ಅಲೇ ಮಗನ ಇಂಟಿ ಕೂಡದ ಬಂದ
ಕೈ ಮಾ.
ಅರ್ಥ ಆತಪ್ಪ, ಹೋಲಿ ಬಿಡು, ಪ್ರಶ್ನೆಗೆ ಬಾ. ಅಣ್ಣ, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಆ ಏನ
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಯಾವುದು?
ಕೋಳಿ ಹತ್ ನೋಡಲ್ಲ ಯಾರು.
ಆ ನೋಡಿ ನೋಡಿ ಎಷ್ಟು ಸಣ್ಣ ಅದ ನೋಡವ.
ಏನ್ ಏನ?
ಬೆಕ್ಕಂತ ಬೆಕ್ಕ ಬೆಕ್ಕ.
ಹಾ, ನಾಟಿ ಕೋಳಿ ಅಂತ, ನಾಟಿ ಕೋಳಿ.
ಆ ನನ್ನ ಎರಡು ಮುದ್ದೆ
ಲೇ ನಿನ್ನ ಮುದ್ದಿ ನಿದ್ದಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ನ ಆ ಹುಲಿ ಹುಲಿ.
ಹಾ
ಹುಲಿ. ಹುಲಿ ಹುಲಿ ಅಂತ ಹೇಳಿ ಮುಂದೆ ಕುಂತರ್ಗೂ ಗೊತ್ತೈತಿ, ಹಿಂದ್ ಕುಂತರ್ಗೂ ಗೊತ್ತೈತಿ. ಗಂಡು ಹುಲಿಯೋ ಹೆಣ್ಣು ಹುಲಿಯೋ?
ಹೇಳ ಹೇಳೀಗ, ವಜ್ಜ ಬಿತ್ ನೋಡೀಗ.
ಓಕೆ, ಏನೋ ಅಂದ್ರು ಅವಕೋದವರು.
ಮುಗ ಬಿತ್ರಿ
ಈಗ ನಾವು ಒಂದ್ ಕೇಳ್ತೀನಿ, ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ಆ ನಮ್ಮ ರಾಷ್ಟ್ರೀಯ ಪಕ್ಷಿ,
<laughs> ತಡಿ ತಡಿ, ಏನಣ್ಣ?
ಕಾಯಿಗೆ.
ಪಾರಿವಾಳ. ನಿಮ್ದ ಹಾರೋಗಿರ್ಬೇಕು, ಅದಕ್ಕ ನೆನಪಾಗೈತ್ ನಿಮ್ಗೆ ಪಾರಿವಾಳ. ಹೇಳಿ.
ನಮ್ಮ ರಾಷ್ಟ್ರೀಯ ಪಕ್ಷಿ
ಹಾ ಹೇಳಿ. ಏ ಯಾರು ಹೇಳ್ಬಾರ್ದು, ಒಬ್ರ ಹೇಳ್ಬೇಕ. ಹೇಳ, ಹೇಳೋಂಗಿಲ್ಲ.
ನವಿಲೇ ಪಂಚರಂಗ ನವಿಲೇ.
<laughs> ಸರ್, ನವಿಲ್ ಅಂತ ನಮಗೂ ಗೊತ್ತ, ಈಗ ಕುಂತವ್ರಿಗೂ ಗೊತ್ತ, ಹಿಂದ್ ಕುಂತವ್ರಿಗೂ ಗೊತ್ತ. ಅದ್ರ ಗಂಡ್ ನವಿಲು ಹೆಣ್ ನವಿಲು ಹೇಳ.
ಓಕೆ, ಇದು ಈಗ ನಾವೊಂದು ಪ್ರಶ್ನೆ.
ನೀನು ನಮಗ ಮೇಡಮ್
ಹಾ ಯಾ ಯಾ
ಬೇಕಾದ್ ಕಳ್ ಕೇಳ ನಮಗ,
ಕೇಳ.
ಕಲ್ಲ ಕಲ್ಲ ಕಲ್ಲ.
ಬೇಕಾದ್ ಕೇಳಿ.
ಅದೇ ಹೇಳ, ವಾಟ್ಸಪ್ ಕಳಸಂದ್ಲ ಹೇಳ.
ಹಾ
ಈಗ ನಿಮಗೊಂದು ಪ್ರಶ್ನೆ.
ಆಯ್ತು.
ಇದು ಅಪುಷಿ ಅವಿ
ಹಾ ಪುಚ್ಚಿ.
ಹೇಳಪ್ಪಿ.
ಈಗ ಗೂಟಕ್ಕೆ ಬಡ್ದಿರ್ತಾರ, ಏನು ಹಿಂಗಾಡು ತುರುಕಿರ್ತಾರ, ಮೂಗನ್ಯಾಗ ಹಳ್ಳಿ ತುರುಕಿರ್ತಾರ.
ಹಾ ಹ್ಮ್ ಹ್ಮ್
ಹೌದು.
ಓ ಮನಿ ಹೊರಗ ಸೌಂಡ್ ಬರ್ತಿರ್ತದ, ಜಡ್ ಜಡ್ ನಕ್ ಜಡ್ ಜಡ್ ನಕ್ ಅಂತೇಳಿ.
ಹ್ಮ್ ಹ್ಮ್
ಸುತ್ತಲೂ ಅಳತಿರ್ತಾರ, ನಡಬರ್ ಕುಣ್ಸಿರ್ತಾರ.
ಹ್ಮ್
ಅದಕ್ಕೇನಂತಾರ?
ಹೆಣ ಅಂತಾರ ಹೆಣ.
ಹೆಣ ಹೆಣ ಅಂತಾರ.
ಏನ ಏನ ಅಂತ ಇವ್ರಿಗೆ ಗೊತ್ತೈತಿ, ಇವ್ರಿಗೆ ಗೊತ್ತೈತಿ. ಏ ನಿಮ್ಮ ಅವಂದು,
ಏಯ್ ಲೇ, ಅವನು ಜೀವಂತದಾಗಿದ್ದರು ಸಾಯ್ ಹೊಡಿತಾನಲ್ರಿ ಎಲ್ಲರನ್ನು.
ಏ ನಿಮ್ಮ ಅಪ್ಪಂದು, ನಿಮ್ಮ ಐದು ಬೋಲ್ಬಾ.
ಏ ಏ
ಒದಿರಿ ಕಡೆ. ಏ ನೀ
ಏ
ಸಮಾಧಾನ ಸಮಾಧಾನ.
ನೀನು ಮುಟ್ಟಂಗಿಲ್ಲ ನೋಡು, ಮುಟ್ಟಂಗಿರ್ಬೇಕಿತ್ತಿ ಅಪ್ಪ, ನೀನ್ ಹೇಳ್ತಿದ್ದೆ ನಿಂದ.
ಎಲ್ಲರೂ ಹಿಂಗ್ ಜಾಗ ಮಾಡಿದ್ರೆ ಅಂದ್ರೆ ಓಡ್ ಹೋಗ್ತಿದ್ವಿ ಮುಟ್ಟಿರ ಗಡಿಕ
ಏ ಬೇಡ, ನಿನಗೇನ್ ಬರುತ್ತ
ನೀವೇನ್ ಹೇಳ್ತೀರಿ ಎಲ್ಲ ಮಾಡ್ತೀನಿ, ಎಲ್ಲ ಬೋಲ್ ಮಗನ.
ಎಲ್ಲಾನು ಒಂತ.
ನಾ ಅಂದ್ರ ಬಿಟ್ಟಿಲ್ಲ.
ಮೇಡಮ್ ಕಾಲ ಮ್ಯಾಗ ಮಾಡಿ ನಿಂದ್ರು ನೋಡು.
ನಿಂದ್ರ?
ಕಾಲ ಮ್ಯಾಲ ಮಾಡಿ ನೀ ಬಗ್ ನಾನು ನಿಂದಿರ್ತನ.
ಹಾ ಮೇಡಮ್ ಅವ್ರ ಹಿಂಗಂದ್ರ ಬಗೆಹರಂಗಿಲ್ಲವ.
ಹಾ
ಲೇ, ನಿನಗೊಂದು ವಸ್ತು ಕೊಡ್ತೀನಿ, ಆ ವಸ್ತು ಮ್ಯಾಗ ಪ್ರಬಂಧ ಬರಿಬೇಕು.
ಹಾ ಓಕೆ.
ಬರಿತೆ?
ಯಾ ಯಾ
ನಾಯಿ ಮ್ಯಾಗ ಒಂದು ಪ್ರಬಂಧ ಬರಿ.
ನಾಯಿ ಮೇಲೆ ಪ್ರಬಂಧ ಬರೀಬೇಕು ಹೇಳ್ಬೇಕು, ಮತ್ತೆ ಬರೀ ಯಾಕಂತ ಯಾಕಂತೀನಿ
ಹಾ ಹೇಳಬೇಕು. ಸುಮ್ಮನೆ ಒಲೆ ಹೇಳ.
ಲೇ.
ಸಾರಿ, ಮರ್ಯಾದೆ ಕೊಡ್ಬೇಕು. ಹಾ ಮಧ್ಯ ಪ್ರಿಯರೇ,
ಹಾ
<laughs> ಮಧ್ಯ ಪ್ರಾಣ ಪ್ರಿಯರೇ,
ಮಧ್ಯ ಪ್ರಾಣ ಮಧ್ಯ ಪ್ರಿಯರೇ,
ಮಧ್ಯ ಪ್ರಿಯರೇ ಅಲ್ಲ, ಮಧ್ಯ ಪ್ರಾಣ ಪ್ರಿಯರೇ.
ಆ ಮಧ್ಯ ಪ್ರಾಣ ಪ್ರಿಯರೇ.
ಆ ನಮ್ಮ ಪ್ರಾಣ ಅದು.
ಈಗ ಮುಂದೆ ಹೇಳ್ತಿರೋ?
ಆ
ಇಲ್ಲ.
ಹಾ
ನಾಯಿ ಮೇಲೆ ಪ್ರಬಂಧ ಹೇಳಬೇಕು.
ಹಾ
ನಾಯಿ ಅಂದರೆ ಅದು ಒಂದು ಶ್ವಾನ.
ವಾ
ಹೌದು.
ಅದನ್ನು ಎಲ್ಲರೂ ಪ್ರೀತಿಸುತ್ತಾರೆ ಮತ್ತು ಅದನ್ನು ಎಲ್ಲರೂ ಸಾಕುತ್ತಾರೆ.
ವಾ
ಅದಕ್ಕೆ ನಾಲ್ಕು ಕಾಲು ಇರುತ್ತದೆ, ಎರಡು ಕಿವಿ ಇರುತ್ತದೆ, ಎರಡು ಕಣ್ಣು ಇರುತ್ತದೆ. ಅದು ಬೂ ಅಂದು ಬೊಗಳುತ್ತದೆ,
ಪೂ ಅಲ್ಲಪ್ಪ ಬಹು ಅಂದೈತೆ.
ಅದ ಬೂ ಅಂದು ಬೊಗಳುತ್ತದೆ.
ಹೋಲ್ ಬಿಡ್ರಿ, ಅವ್ರ ನಾಯಿ ಮನಿ ಹಂಗ ಬಗಳತ್ ನಿಮ್ಗೆ ಯಾಕೆ?
ಹಾ ಹಾ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಬರ್ಲಿ ಒಂದ್ಸಲಿ ಜೋರಾದ ಚಪ್ಪಾಳೆ. ಅಬ್ಬಾ ಬಾಬಾ, ಏನ್ ಪ್ರಬಂಧ ಬರ್ದಿಲ್ಲ ಮೇಡಮ್
ಮತ್ತ
ಈಗ ನಾ ಒಂದ್ ಕೇಳ್ತೀನಿ,
ಕೇಳು.
ಹಾ
ಒಂದು ಕಾರ್ ಮೇಲೆ ಪ್ರಬಂಧ ಬರಿ.
ಕಾರ್ ಮೇಲೆ
ಹಾ
ಹಾ
ಸಿಂಪಲ್.
ಹಾ
ಕಾರು ಅಂದರೆ ಅದು ಒಂದು ವಾಹನ. ಅದಕ್ಕೆ ನಾಲ್ಕು ಚಕ್ರವಿರುತ್ತದೆ, ಒಂದು ಸ್ಟಿಯರಿಂಗ್ ಇರುತ್ತದೆ, ಒಂದು ಗೇರ್ ಇರುತ್ತದೆ. ಅದನ್ನ ಡ್ರೈವಿಂಗ್ ಮಾಡೋನು ಮೂಗು ಮಲ್ಲೇ ಇರುತ್ತಾನೆ.
ಯಾಕೆ ಬೇರೆ ಯಾರು ಓಡಂಗಿಲ್ಲ ಗಾಡಿ?
ಆ ಮೂಗು ಮಲ್ಲೆ ಇಲ್ಲ, ನಮ್ಮ ಊರಾಗ ಅವನ ಸ್ಪೀಡ್ ಯಾವ ಹೊಡ್ಯಂಗಿಲ್ಲ. ಆ ಮೂಗು ಮಲ್ಲ ಗಾಡಿ ಹೊಡಿತಿರ್ತಾನೆ, ಬೂ ಅಂತ ಹೋಗುವಾಗ ನಾಯಿ ಅಡ್ಡ ಬರುತ್ತದೆ. ಆ ನಾಯಿ ಅಂದರೆ ಶ್ವಾನ. ಶ್ವಾನನ್ನು ನಾವು ಪ್ರೀತಿಸುತ್ತೇವೆ ಮತ್ತು ಅದನ್ನು ಸಾಕುತ್ತೇವೆ. ಅದಕ್ಕೂ ನಾಲ್ಕು ಕಾಲು ಇರುತ್ತದೆ, ಎರಡು ಕಿವಿ ಇರುತ್ತದೆ, ಎರಡು ಕಣ್ಣು ಇರುತ್ತದೆ. ನಾಯಿ ಬೂ ಅಂದು ಬೊಗಳುತ್ತದೆ.
ಅಲೇ, ನಿನಗೆ ಡುಬ್ಬದ ಕೈ ಹಾಕಿ ಕುಡಿಬೇಕ ಯಾವ ಅಲ್ಲೇ ನೀನು? ಏನೋ ಮಾರ.
ಅಲ್ಲಲ್ಲ, ಎಲ್ಲ ಓಕೆ, ಮತ್ ನಾಯಿ ಯಾಕೆ?
ರೆಡಿ ರೋಡ್ನ ಬಂತದ.
ಮೇಡಮ್ ಅವ್ರ, ಇದ್ರು ಬೇಡ, ನಾವು ನಾಯಿ ಇರ್ಲ ಜಾಗ ಕೇಳೋಮ. ಈಗ ಹೆಂಗ ಮಗ ನಾಯಿ ತರ್ತಾನ ನೋಡಮ್ಮ. ಲೇ, ಕರೀನಾ ಕಪೂರ್ ಮ್ಯಾಗ ಒಂದ್ ಪ್ರಬಂಧ ಬರೀಲೆ.
ಕರೀನಾ ಕಪೂರ್ ಎಂದರೆ ಅವಳು ಒಂದು ಹೀರೋಯಿನ್, ಅವಳು ಚಲನಚಿತ್ರ ನಟಿ. ಅವಳಿಗೆ ನಾಯಿ ಎಂದರೆ ತುಂಬಾ ಇಷ್ಟ. ಅವಳು ನಾಯಿಯನ್ನು ಸಾಕಿದ್ದಳು. ಆ ನಾಯಿಗೆ ನಾಲ್ಕು ಕಾಲು ಇರುತ್ತದೆ, ಎರಡು ಕಿವಿ ಇರುತ್ತದೆ, ಎರಡು ಕಣ್ಣು ಇರುತ್ತದೆ. ನಾಯಿಯನ್ನು ನಾವು ಪ್ರೀತಿಸುತ್ತೇವೆ ಮತ್ತು ಅದನ್ನು ಸಾಕುತ್ತೇವೆ. ಅದು ಬಹು ಅನ್ನುತ್ತದೆ. ನಾಯಿಗಿದ್ದ ನಿಯತ್ತು ಹುಡುಗಿಯರಿಗಿರುವುದಿಲ್ಲ.
ಅಲೇ.
ಹುಡುಗಿಯರ್ನ್ಯಾಕ್ ತಗೋತೀನಿ ನಡಕ, ಹುಡುಗಿಯರ್ನ್ಯಾಕ್ ತಗೋತೀನಿ ನಡಕ.
ಅವ್ರ ನಡಬರ್ಕಿರ್ಲಿಕ್ಕಂದ್ ಬೇಕಲ್ಲ ಮತ್ತು.
ಮೇಡಮ್ ಅವ್ರ, ಹೋಲ್ ಬಿಡ್ರಿ, ಹುಡುಗಿಯರ್ ತೋಲಿ ಹುಡುಗರು ತೋಲ್, ನಾವೇನ್ ಮಾಡೋಮ? ಲೇ, ಕರೀನಾ ಕಪೂರ್ದಾಗ ನಾಯ ಮೇಡಮ್ ಅವ್ರ.
ಈಗ ಈ ಭೂಮಿ ಮ್ಯಾಗ ಇರೋದೆಲ್ಲ ಯಾವ್ದು ಬೇಡ, ಮೇಲಿದ್ ಕಿರೋಣ.
ಹಾ, ಓಕೆ.
ಒಂದ್ ಸೂರ್ಯನ ಬಗ್ಗೆ ಪ್ರಬಂಧ ಬರಿ.
ಸೂರ್ಯ, ಸೂರ್ಯ ಅಂದರೆ
ಹಾ,
ಈಗ ಹೇಳಿ ಈಗ.
ಜಗತ್ತಿಗೆ ಬೆಳಕ ಕೊಡುವ ಸೂರ್ಯ. ಸೂರ್ಯನು ಬೆಳಕ ಕೊಟ್ಟಾಗ ನಾವು ಜಗತ್ತನ್ನು ಕಾಣುತ್ತೇವೆ.
ವಾವ್,
ನಾವು ಕಣ್ಣು ಬಿಟ್ಟು ನೋಡಿದಾಗ ಜಗತ್ತು ಕಾಣುತ್ತದೆ, ಬೆಳಕು ಕಾಣುತ್ತದೆ.
ಹೌದು.
ಆ ಬೆಳಕಿನಲ್ಲಿ ನಮಗೊಂದು ನಾಯಿ ಕಾಣುತ್ತದೆ. ಆ ನಾಯಿಗೆ ನಾಲ್ಕು ಕಾಲು ಇರುತ್ತದೆ, ಎರಡು ಕಿವಿ ಇರುತ್ತದೆ, ಎರಡು ಕಣ್ಣು ಇರುತ್ತದೆ. ನಾಯಿ ಅಂದರೆ ಶ್ವಾನ. ಅದನ್ನು ನಾವು ಪ್ರೀತಿಸುತ್ತೇವೆ ಮತ್ತು ಪೂಜಿಸುತ್ತೇವೆ. ಅವಳು
ಯಪ್ಪ, ನಿನ್ ದಿಕ್ಕಿಗೆ ನಮಸ್ಕಾರಪ್ಪ. ಇದು ಬೇಡ, ನಿಂಗ್ ಡ್ಯಾನ್ಸ್ ಬರುತ್ತಾ?
ಬರುತ್ತಲ್ಲ, ಮಾಡ್ತಿಲ್ಲ, ಹಾಕಲ, ಓಕೆ.
ಮಾಡ್ ನೋಡೋಣ. ನಾ ಒಂದಿಷ್ಟು ಹಾಡ್ ಹಚ್ತೀನಿ, ಅದ್ರ ತಕ್ಕ ಸ್ಟೆಪ್ ಹಾಕ್ಬೇಕು ನೀ, ಫುಲ್ ಗಿಚ್ಚಿ ಆಗಿರ್ಬೇಕ.
ಆ
ಹಾ, ರೆಡಿ?
ಹಾ,
ಸರಿ,
ಲೇ, ಮಸ್ತ್ ಮಾಡ್ಬೇಕು ನೋಡ.
ಅಲ್ಲೇ ಅಳಿಗಾಡ್ಸ್ ನೋಡೀಗ,
201ನೇ ಸಿನಿಮಾ ಹೀರೋ ನೀನ ಐತಿ.
ಅಲ್ಲೇ ನೋಡೀಗ.
ಓಕೆ, ಪ್ಲೇಯಿಂಗ್ ಮ್ಯಾಮ್.
ಹಾ, ಪ್ಲೇ ಮಾಡಿಸ್ತೀನಿ ಹಾಡ.
ಅಲ್ಲಲ್ಲ, ಇದು ಎಲ್ಲ ಓಕೆ. ಯಾಕೆ
ಡ್ಯಾನ್ಸ್ ಅಮ್ಮ, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಸ್ಟೆಪ್ ಏನಿದೆ?
ಬಾಬಾ, ಏನ್ ಮಸ್ತ್ ಹೊಡೆದಾರ್ರಿ ಮೇಡಮ್. ಒಂದ್ಸಲಿ ಜೋರಾದ ಚಪ್ಪಾಳೆ ಬರ್ಲಿ. ನೆಕ್ಸ್ಟ್ ಸಾಂಗ್ ಮೇಡಮ್.
ಆ ಆ
ಈಗ ಬ್ಯಾರೆ ಹಾಕ್ತೀನಿ ಈಗ. ಅಲ್ಲ,
ಲೇ, ಎಲ್ಲ ಒಲೆ ಅವನವನು ಎಲ್ಲ ಓಕೆ, ಮತ್ತೆ ಹಾಕ್ಲಿ ಇದು?
ಸ್ಟೆಪ್ ಸ್ಟೆಪ್ ಹಾಕ್ಬೇಕು ನೀನ.
ಅದ ಸ್ಟೆಪ್ ಅಮ್ಮ.
ಇದು ಸ್ಟೆಪ್ ಏನಿದೆ?
ಯಾ ಯಾ ಹಾ
ಎಲ್ಲದಕ್ಕೂ ಒಂದ. ಈಗ ನೋಡಿ, ನೀ ಬ್ಯಾರೆ ಸ್ಟೆಪ್ ಹಾಕ್ತಿದ್ರ ಹಾಡಾಕ್ತೀನ.
ಹಾಕನಿ, ಎಲ್ಲ ಹಾಕ್ತನ.
ಚಂದ ಇರೋ ಸ್ಟೆಪ್ ಹಾಕ್ಬೇಕು ನೀನ.
ಈ ಸಲಿ ಏನೋ ಇರ್ಬೇಕು, ಡಿಫ್ರೆಂಟ್ ಇರ್ಬೇಕು ಅಲ್ಲೇ.
ಅಯ್ಯ ಮೈಕೈ ಜಾಡ್ಸವನ.
ಹಾಕ್ರಿ ಮೇಡಮ್ ರಸಗುಲ್ಲ.
ಹಾ ಆಗರ್ನ.
ನಾನು ರಸಗುಲ್ಲಾಗೆ ನೋಡಿ ತುಂಬಾ ಇಮೋಷನಲ್ ಆಗುತ್ತೆ ಗೊತ್ತಾ ಗೈಸ್? ಇಮೋಷನಲ್ ಆಗುತ್ತೆ ನನಗೆ ಖುಷಿ ಕೂಡ ಆಗುತ್ತೆ. ಎಂತ ಮಾಡುದು ನಾನು? ಬನ್ನಿ ತಿನ್ನೋಣ. ರಸಗುಲ್ಲ, ರಸಗುಲ್ಲ, ರಸಗುಲ್ಲ.
ಮತ್ತ ಅದನ್ನೇ ಮಾಡ್ತಲ್ಲೋ.
ಕೈ.
ಸಮಾಧಾನ ಲೇ, ಮತ್ತೇನ್ ಲೇ, ಬ್ಯಾರೆ ಸ್ಟೆಪ್ ಮಾಡು ನಿನ್ನ ನಮೂನ.
ಬ್ಯಾರ ಮಾಡ್ದನ.
ಏ, ನೀ ಬ್ಯಾರೆ ಸ್ಟೆಪ್ ಮಾಡ್ತೇವೆ ಮಾಡೋಂಗಿಲ್ಲ? ಕರೆ ಹೇಳ.
ಮಾರಣ.
ಮೇಡಮರ್ರೆ, ಈಗ ದರ್ಶನ್ ಅವ್ರ ಸಾಂಗ್ ಹಾಕ್ರಿ.
ಆ.
ಸಾಂಗ್ ಯಾವ್ದಂತ ಗೊತ್ತಿಲ್ಲ ಅವ್ರಿಗೆ.
ಮಾರಣ.
ಈಗ ಮಾಡ, ಡಿಫ್ರೆಂಟ್ ಮಾಡು ಲೇ.
ಕೈ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ.
ಮಾಡ, ಡ್ಯಾನ್ಸ್ ಮಾಡ.
ಏ
ಅಲ್ಲ, ಏ ಏ, ಆಕಿ ಪಾಪ ಎಷ್ಟ್ ಚಂದ ಡ್ಯಾನ್ಸ್ ಮಾಡಿದ್ಲು ಜ್ಯೋತಿ, ನೀ ಏನ್ ಮಾಡತ್ತಿ?
ಮಾರಿ.
ಮತ್ತೇನ್ ಮಾಡ್ದಿ ಇದನ್ನ?
ಅದ ಹಂಗ.
ನೀ ಮಾಡೋದು ಆಕಿಗೂ ಕಲ್ಸತ್ತೀನಿ, ಇದನ್ನ ಮಾಡತ್ತದ.
ಹಾ.
ಮೇಡಮರ, ಈಗ ಒಂದ್ ಸಾಂಗ್ ಹಾಕ್ರಿ. ಆ ಸಾಂಗಿಗೆ ಹೆಂಗ್ ಡ್ಯಾನ್ಸ್ ಮಾಡ್ತಾನ ನೋಡ್ತೀನಿ ನಾನು.
ಏ ಬ್ಯಾಡ್ ನೀ, ಬ್ಯಾಡ್ ನೀ, ನಿಂಗೇನು ಬರೋದಿಲ್ಲ, ನಡಿ, ಕ್ಯಾನ್ಸಲ್ ನೀ.
ಕಾಣಿಸಲ್ಲ.
ಕ್ಯಾನ್ಸಲ್.
ಹಾಕೋದಿಲ್ಲ.
ಆಗೋದಿಲ್ಲ.
ಗೇಟ್ ಹಾಕಿರ ಅದನ್ನು.
ಏಯ್, ಯಾಕೊಲೆ?
ಗೇಟ್ ಹಾಕಿರ.
ಯಾಕೆ ಗೇಟ್ ಹಾಕಂಗ್ ಕಾಣಿಸ್ತಾನನ್ರಿ?
ಏನ್ ಗೇಟ?
ಹಾಕಿರಿ, ಗೇಟ್ ಹಾಕಿರ ಅದನ್ನು. ಹಾಕೋದಿಲ್ಲ.
ಆಗೋದಿಲ್ಲ.
ಆಗೋದಿಲ್ಲ.
ಆಗಂಗಿಲ್ಲ.
ಏನಿ ಕುಡುಕಿದಿ, ಹೋಗೋ ಬಾರ್, ನಿಂಗ್ ಬರೋದಿಲ್ಲ ಸರ್, ಏನು ಬರೋದಿಲ್ಲ, ನಡಿ, ಬೇಡ.
ಹಾ, ಹೋಗಪ್ಪ, ಕುಡುಕದಿ ಅಂತ ಮೇಡಮ್ ಬೈತಾಳ, ಹೋಗು ಹೋಗ್ ಹೋಗ್ಲಕ್ರಿ.
ಯಾವ್ದೋ ಒಳ್ಳೆ ಹುಡುಗ ಬರ್ಬೇಕಪ್ಪ ಆಡಿಷನ್, ಇಂತ ಕುಡುಕರು ಬರೋದ?
ಅದು ನಮ್ಮ ತಪ್ಪು ಹೇಳ್ರಿ, ಕರ್ಕೊಂಡು ಮಾಡಿದ್ದು.
ಹೌದೌದೌದು.
ಅಪ್ಪಾಜಿ, ಯಾರು ಕುಡ್ದಾರ?
ನೀನ ಒಲೆ, ಮತ್ತ್ಯಾರು?
ಯಾರು?
ನೀನು.
ನೀ ನಂಬಿದನು?
ಹ್ಞೂ.
ನೀನು ನಂಬಿದೆ?
ನಂಬಿದ್ದೆ ನಾನು.
ನಾ ಆಕ್ಟಿಂಗ್ ಮಾಡೀನಿ.
ಬಾ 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 ಬಾ, ಏನ್ ಮಲ್ಟಿ ಟ್ಯಾಲೆಂಟೆಡ್ ಅದಾನ್ರಿ ಇವು ನಮ್ಮನ್ನ.
ಹಿಂಗ್ ಆಕ್ಟಿಂಗ್ ಮಾಡಿದ್ದಿ? ಏ, ನಮ್ ಸಿನಿಮಾಗ್ ನೀವ ಹೀರೋ ನೋಡ್ರಿ ಈಗ.
ಅಲ್ಲೇ ಬಾಯ್ಲಿ,
ಬಾರಿ ಸಿಕ್ಕರ್ ನಮಗ.
ಯಾವ ಬ್ರ್ಯಾಂಡ್ ಕುಡ್ದಿದ್ದೆ?
Original choice.
ಏ, ನಿನ್ನ ಅವಳ.
ಏ, ತುಂಬಾ ತುಂಬಾ ಧನ್ಯವಾದಗಳು.
Thank you, thank you so much.
Thank you, thank you.
ಧನ್ಯವಾದಗಳು ಸಲ್ಲಿಸ್ತಾ.
ಓಕೆ, ತುಂಬಾ ಧನ್ಯವಾದಗಳು ನಮ್ಮ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಿಲಾಡಿಗಳು ಸಂಜು ಬಸಯ್ಯನವರಿಗೆ.